ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಪ್ರಾಚೀನ ಭಾರತದ ಇತಿಹಾಸ, ಏನ್ಷಿಯಂಟ್ ಇಂಡಿಯನ್ ಹಿಸ್ಟರಿಗೆ ಸಂಬಂಧಪಟ್ಟಂತಹ ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಹಾಜನಪದ ಅಂಗದ ಇದರ ರಾಜಧಾನಿ ಯಾವುದಾಗಿತ್ತು? ಮಹಾಜನಪದ ಅಂಗದದ ರಾಜಧಾನಿ ಯಾವುದಾಗಿತ್ತು? ಸರಿಯಾದ ಉತ್ತರ ಆಪ್ಷನ್ ಎ ಚಂಪಾ. ಮಹಾಜನಪದ ಅಂಗದ ರಾಜಧಾನಿ ಚಂಪಾ ಆಗಿತ್ತು. ಪ್ರಾಚೀನ ಭಾರತದಲ್ಲಿ ಅನೇಕ ಮಹಾಜನಪದಗಳಿತ್ತು. ಸೊ ತುಂಬ ಜನಪದಗಳ ಬಗ್ಗೆ, ಮಹಾಜನಪದಗಳ ಬಗ್ಗೆ ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಮಹಾಜನಪದಗಳು ಮತ್ತು ಅವುಗಳ ರಾಜಧಾನಿ ತುಂಬ ಸರಿ ಕೇಳಿರುವಂಥ ಒಂದು ವಿಷಯ. ಸೊ ಒಂದೊಂದಾಗಿ ನೋಡ್ತಾ ಹೋಗೋಣ. ಪ್ರಮುಖವಾಗಿ ಕಾಶಿ ಎನ್ನುವಂತಹ ಮನ ಮಹಾಜನಪದದ ರಾಜಧಾನಿ ಬನಾರಸ್ ಆಗಿತ್ತು. ಹಾಗೆಯೇ ಕೌಶಲ ಕೌಶಲ ಅಥವಾ ಕೌಶಾಲದ ಮಹಾಜನಪದ ರಾಜಧಾನಿ ಶ್ರಾವಸ್ತಿ ಆಗಿತ್ತು. ಇನ್ನು ಚೇದಿ, ಈ ಮಹಾಜನಪದ ರಾಜಧಾನಿ ಸುಕ್ತಮತಿಯಾಗಿತ್ತು. ಕುರು ಮಹಾಜನಪದ ರಾಜಧಾನಿ ಇಂದ್ರಪ್ರಸ್ಥ ಆಗಿತ್ತು. ಆವಂತಿ ರಾಜಧಾನಿ ಉಜ್ಜಯಿನಿಯಾಗಿತ್ತು. ಗಾಂಧಾರದ ರಾಜಧಾನಿ ತುಂಬ ಸರಿ ಕೇಳಿದರೆ ನೋಟ್ ಮಾಡ್ಕೊಳ್ಳಿ, ಗಾಂಧಾರ ಮಹಾಜನಪದ ರಾಜಧಾನಿ ಯಾವುದಾಗಿತ್ತು ಅಂತೇಳಿ ತಕ್ಷಶಿಲ ಆಗಿತ್ತು. ಹಾಗೆಯೇ ಮತ್ಸ್ಯ ಮತ್ಸ್ಯ ಎನ್ನುವಂಥ ಒಂದು ಮಹಾಜನಪದ ಇತ್ತು, ಅದರ ರಾಜಧಾನಿ ವಿರಾಟನಗರ ಆಗಿತ್ತು. ಈ ಮಹಾಜನಪದಗಳ ಬಗ್ಗೆ ಅನೇಕ ಪರೀಕ್ಷೆಗಳಲ್ಲಿ ಪದೇ ಪದೇ ಕೇಳಿದ್ದಾರೆ. ಸೊ ಅಂಗದ ರಾಜಧಾನಿ ಚಂಪಾ, ಕಾಶಿಯ ರಾಜಧಾನಿ ಬನಾರಸ್, ಕೌಶಾಲ ಶ್ರಾವಸ್ತಿ, ಚೇದಿ ಸಪ್ತಮತಿ, ಕುರು ಇಂದ್ರಪ್ರಸ್ಥ, ಆವಂತಿ ಉಜ್ಜಯಿನಿ, ಗಾಂಧಾರ ತಕ್ಷಶಿಲ, ಮತ್ಸ್ಯ ವಿರಾಟನಗರ ಇವು ಮಹಾಜನಪದಗಳ ಪ್ರಮುಖ ರಾಜಧಾನಿಗಳಾಗಿವೆ. ಸಿಂಧೂ ನಾಗರಿಕತೆಯ ವಿನಾಶಕ್ಕೆ ಈ ಕೆಳಗಿನ ಯಾವುದು ಕಾರಣ ಆಗಿರಲಿಲ್ಲ? ಸರಿಯಾದ ಉತ್ತರ ಸ್ಥಳಾಂತರ, ಮೀನ್ಸ್ ವಲಸೆ. ವಲಸೆ ಒಂದು ಕಾರಣ ಆಗಿರಲಿಲ್ಲ. ವಲಸೆ, ಸ್ಥಳಾಂತರ ಅಥವಾ ಮೈಗ್ರೇಷನ್ ಏನಂತೀವಲ್ಲ, ಗುಳೆ ಹೋಗೋದು, ಇದು ಸಿಂಧೂ ನದಿ ನಾಗರಿಕತೆಯ ವಿನಾಶಕ್ಕೆ ಕಾರಣ ಆಗಲಿಲ್ಲ. ಬದಲಾಗಿ ಪರಿಸರದಲ್ಲಿನ ಬದಲಾವಣೆಗಳು, ಪ್ರವಾಹ ಮತ್ತು ಆರ್ಯರ ದಾಳಿಯನ್ನು ಪ್ರಮುಖವಾಗಿ ಸಿಂಧೂ ನದಿ ನಾಗರಿಕತೆಯ ವಿನಾಶಕ್ಕೆ ಕಾರಣ ಅಂತೇಳಿ ನೋಟ್ ಮಾಡಲಾಗತ್ತೆ.
ಈ ಕೆಳಗಿನ ಯಾವ ವೇದವು ಅನುಷ್ಠಾನಗಳ ಕುರಿತಾಗಿ ಇರುವ ವಿವರಣೆಯನ್ನು ಹೊಂದಿದೆ? ಯಾವ ರೀತಿಯಾಗಿ ನಡ್ಕೊಳ್ಬೇಕು, ವಿಧಿ ವಿಧಾನಗಳ ಬಗ್ಗೆ. ಅನುಷ್ಠಾನ ಮೀನ್ಸ್ ವಿಧಿ ವಿಧಾನಗಳ ಬಗ್ಗೆ, ಧಾರ್ಮಿಕ ಶ್ರದ್ಧೆಯ ವಿಧಿ ವಿಧಾನಗಳ ಬಗ್ಗೆ ಹೇಳುವಂತಹ ವೇದ ಯಾವುದು ಕೇಳಿದರೆ ಸರಿಯಾದ ಉತ್ತರ ಯಜುರ್ವೇದ. ಯಜುರ್ವೇದ ವಿಧಿ ವಿಧಾನಗಳ ಬಗ್ಗೆ ಹೇಳುತ್ತೆ ಮತ್ತು ಯಜ್ಞ ಯಾಗಾದಿಗಳ ಬಗ್ಗೆ ಹೇಳುತ್ತೆ. ಯಜ್ಞ ಯಾಗಾದಿಗಳ ಬಗ್ಗೆ ಹೇಳುತ್ತೆ. ಇನ್ನು ಋಗ್ವೇದ ಯಾವುದ್ರ ಬಗ್ಗೆ ಹೇಳುತ್ತೆ ನೋಡಿದ್ರೆ, ಋಗ್ವೇದ ವಿಶೇಷವಾಗಿ ಮಂತ್ರಗಳ ಬಗ್ಗೆ ಹೇಳುತ್ತೆ. ಮಂತ್ರಗಳು, ರುಕ್ಕುಗಳ ಬಗ್ಗೆ ಹೇಳುತ್ತೆ. ಮಂತ್ರಗಳು ಅಥವಾ ರುಕ್ಕುಗಳ ಬಗ್ಗೆ ಹೇಳುತ್ತೆ. ಋಗ್ವೇದದಲ್ಲಿ ವಿಶೇಷವಾಗಿ ಸಾವಿರದ ಇಪ್ಪತ್ತೆಂಟು ಮಂತ್ರಗಳಿವೆ. ಹೈಮ್ ಅಂತ ಕರಿತೀವಲ್ಲ ಇಂಗ್ಲೀಷಲ್ಲಿ. ಸೊ ಸಾವಿರದ ಇಪ್ಪತ್ತೆಂಟು ಮಂತ್ರಗಳಿವೆ. ಇನ್ನು ಸಾಮವೇದ ಇದೆಯಲ್ಲ, ಇದು ಸಂಗೀತದ ಬಗ್ಗೆ ಹೇಳುವಂಥದ್ದು, ಸಂಗೀತದ ಬಗ್ಗೆ ಹೇಳೋ ಹೇಳುತ್ತೆ ಇದು. ಇನ್ನು ಅಥರ್ವಣ ವೇದ ಇದೆಯಲ್ಲ, ಸೊ ಅಥರ್ವಣ ವೇದ ಇವೆಲ್ಲವನ್ನು ಒಟ್ಟಾರೆಯಾಗಿ ಸಾರಾಂಶ ರೂಪದಲ್ಲಿ ಹೇಳುವಂಥದ್ದು. ಋಗ್ವೇದ ಮೊದಲ ವೇದ ನೆನಪಿರಲಿ. ಋಗ್ವೇದವನ್ನು ವೇದಗಳ ಮೊದಲ ವೇದ ಅಂತ ಕರಿತೀವಿ, ಮೊದಲ ವೇದ. ಅಶೋಕನ ಅಶೋಕನ ಶಾಸನಗಳು ಬಹಳ ಮುಖ್ಯವಾಗಿ ಯಾವ ಭಾಷೆಯಲ್ಲಿ ಬರೆಯಲ್ಪಟ್ಟಿವೆ? ನೋಡಿ, ಇಲ್ಲಿ ಈ ಭಾಷೆ ಏನಾದರೂ ನಿಮ್ಗೆ ಅರ್ಥ ಆಗುತ್ತಾ ನೋಡಿ. ಸೊ ಇದು ಯಾವ ಭಾಷೆಯಲ್ಲಿದೆ ಕೇಳಿದ್ರೆ ಇದು ಪ್ರಾಕೃತ ಭಾಷೆಯಲ್ಲಿದೆ. ಅಶೋಕನ ಬಹುತೇಕ ಶಾಸನಗಳು ಬಹುತೇಕ ಶಾಸನಗಳು ಶಾಸನಗಳು ಯಾವ ಭಾಷೆಯಲ್ಲಿದೆ ಕೇಳಿದ್ರೆ ಪ್ರಾಕೃತ ಭಾಷೆಯಲ್ಲಿದೆ. ಇನ್ನು ಇದಕ್ಕೆ ಅಪವಾದ ಎಂಬಂತೆ ಬೇರೆ ಬೇರೆ ಭಾಷೆಯಲ್ಲಿ ಕೂಡ ಇರ್ಬೋದು, ಬಟ್ ಮ್ಯಾಕ್ಸಿಮಮ್ ಶಾಸನಗಳು ಪ್ರಾಕೃತ ಭಾಷೆಯಲ್ಲೇ ಇರೋದು. ಸಾವಿರದ ಒಂದುನೂರ ತೊಂಬತ್ತೊಂದರಲ್ಲಿ ಮೊದಲ ತರೈನ್ ಯುದ್ಧ ಪೃಥ್ವಿರಾಜ್ ಚೌಹಾನ್ ಮತ್ತು ಯಾರ ನಡುವೆ ನಡೀತು? ಸರಿಯಾದ ಉತ್ತರ ಪೃಥ್ವಿರಾಜ್ ಚೌಹಾನ್ ಮತ್ತು ಮಹಮ್ಮದ್ ಗೋರಿ ನಡುವೆ ನಡೀತು. ಸಾವಿರದ ನೂರ ತೊಂಬತ್ತೊಂದರಲ್ಲಿ ನಡೆದಂತಹ ನೂರ ತೊಂಬತ್ತೊಂದರ ಮೊದಲ ತರೈನ್ ಯುದ್ಧ, ಮೊದಲ ಮೊದಲ ತರೈನ್ ಯುದ್ಧ. ಇದರಲ್ಲಿ ಯಾರು ಗೆದ್ರು ಕೇಳಿದ್ರೆ ಪೃಥ್ವಿರಾಜ್ ಚೌಹಾನ್ ಗೆಲ್ತಾನೆ. ಪೃಥ್ವಿರಾಜ್ ಚೌಹಾನ್ ಇದರಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಆದರೆ ಅನ್ಫಾರ್ಚುನೇಟ್ಲಿ ಸಾವಿರದ ನೂರ ತೊಂಬತ್ತೆರಡರಲ್ಲಿ ಇನ್ನೊಂದು ಯುದ್ಧ ಆಗುತ್ತೆ ಇವರಿಬ್ಬರ ನಡುವೆ, ಎರಡನೇ ತರೈನ್ ಯುದ್ಧ. ಎರಡನೇ ತರೈನ್ ಯುದ್ಧ ಇದರಲ್ಲಿ ಮಹಮ್ಮದ್ ಗೋರಿ ಗೆಲ್ತಾನೆ. ಮಹಮ್ಮದ್ ಗೋರಿ ಗೆಲುವನ್ನು ಸಾಧಿಸ್ತಾನೆ.
ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತಾರರಲ್ಲಿ ಅಲೆಕ್ಸಾಂಡರ್ ಮತ್ತು ಪೌರಸ್ ನಡುವೆ ನಡೆದ ಕದನ ಯಾವುದು? ಸರಿಯಾದ ಉತ್ತರ ಹಿಡಾಪ್ಸಿಸ್ ಕದನ. Option C is the right answer. ಈ ಹಿಡಾಪ್ಸಿಸ್ ಕದನವನ್ನು ಈಗ ಇನ್ನೊಂದು ಹೆಸರಿಂದ ಕೂಡ ಕರೀತಾರೆ, ಜೇಲಂ ಕದನ ಅಂತೇಳಿ. ಜೇಲಂ ಕದನ ಯಾರ್ಯಾರ ನಡುವೆ ನಡೀತು? ಅಲೆಕ್ಸಾಂಡರ್ ಮತ್ತು ಪೌರಸ್ ನಡುವೆ ನಡೀತು. ಗೆದ್ದವ್ರು ಯಾರು ಕೇಳಿದ್ರೆ ಅಲೆಕ್ಸಾಂಡರ್. ಅಲೆಕ್ಸಾಂಡರ್ ಜಯಶಾಲಿ ಆದ. ಸಾವಿರದ ಐದುನೂರ ಅರವತ್ತೈದರ ತಾಳಿಕೋಟೆ ಕದನದ ನಂತರ ಯಾವ ಸಾಮ್ರಾಜ್ಯ ಪತನಗೊಂಡಿತು? ಸರಿಯಾದ ಉತ್ತರ ಆಪ್ಷನ್ ಸಿ ವಿಜಯನಗರ ಸಾಮ್ರಾಜ್ಯ. ಈ ಸಾವಿರದ ಐದುನೂರ ಅರವತ್ತೈದರ ತಾಳಿಕೋಟೆ ಕದನಕ್ಕೆ ಇನ್ನೊಂದು ಹೆಸರಿದೆ, ರಕ್ಕಸ ತಂಗಡಿ ಯುದ್ಧ. ರಕ್ಕಸ ತಂಗಡಿ ಕದನ. ಸೊ ಇದು ಯಾರ್ಯಾರ ನಡುವೆ ನಡೀತು ಕೇಳಿದ್ರೆ ವಿಜಯನಗರ ಅರಸ ರಾಮರಾಯ ಮತ್ತು ರಾಮರಾಯ ವರ್ಸಸ್ ವಿಜಯನಗರ ಅರಸ, ಕೊನೆಯ ಅರಸ ಅಂತ ಕರೆ ಕರೆಯಲ್ಪಡುವ ಅಳಿಯ ರಾಮರಾಯ, ಅಳಿಯ ರಾಮರಾಯ ಮತ್ತು ಸುಲ್ತಾನರ ನಡುವೆ ಸುಲ್ತಾನರ ನಡುವೆ ನಡೆದಂಥ ಒಂದು ಕದನ ಇದು. ಇದರಲ್ಲಿ ವಿಜಯನಗರ ಸಾಮ್ರಾಜ್ಯ ಸಂಪೂರ್ಣವಾಗಿ ಪತನಗೊಂಡಿತು. ಯೋಗ ಸೂತ್ರಗಳನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಪತಂಜಲಿ. ಪತಂಜಲಿ ಯೋಗ ಸೂತ್ರವನ್ನು ರಚಿಸಿದ್ರು. ಹಾಗಾಗಿ ಇವರಿಗೆ ಗೋನಿಕ ಪುತ್ರ ಅನ್ನುವಂಥ ಹೆಸರು ಬಂತು, ಗೋನಿಕ ಪುತ್ರ. ಕಳಿಂಗ ಯುದ್ಧ ನಡೆದ ಸ್ಥಳ ಪ್ರಸ್ತುತ ಯಾವ ರಾಜ್ಯದಲ್ಲಿ ಕಂಡುಬರುತ್ತೆ? ಸರಿಯಾದ ಉತ್ತರ ಒರಿಸ್ಸಾ ರಾಜ್ಯದಲ್ಲಿ ಕಂಡುಬರುತ್ತೆ. Option B is the right answer. So Kalinga ಯುದ್ಧ ಇದೆಯಲ್ಲ, ಕಳಿಂಗ ಯುದ್ಧ ಯುದ್ಧ ಇನ್ನೂರ ಅರವತ್ತೊಂದು ಬಿ ಸಿ ಇ ಕ್ರಿಸ್ತಪೂರ್ವ ಇನ್ನೂರ ಅರವತ್ತೊಂದರಲ್ಲಿ ನಡೆಯುತ್ತೆ. ಅಶೋಕ ಇದರಲ್ಲಿ ಗೆಲುವನ್ನು ಸಾಧಿಸ್ತಾನೆ. ಅಶೋಕ ಗೆದ್ದನು ಮತ್ತು ಈ ಯುದ್ಧದ ನಂತರ ಆದಂತಹ ಪ್ರಾಣಹಾನಿಯನ್ನು ನೋಡಿ ಅಶೋಕ ಶಸ್ತ್ರತ್ಯಾಗ ಮಾಡಿದನು. ಹಾಗಾಗಿ ಇತಿಹಾಸದಲ್ಲಿ ಒಂದು ಪ್ರಮುಖ ಯುದ್ಧ ಅನ್ಸ್ಕೊಂಡಿದೆ ಇದು ಕಳಿಂಗ ಯುದ್ಧ. ಪ್ರಾಚೀನ ನಲಂದ ಯೂನಿವರ್ಸಿಟಿ ಯಾವ ಧರ್ಮ ಮತ್ತು ದರ್ಶನದ ಕುರಿತಾಗಿ ಅಧ್ಯಯನ ಮಾಡಲಾಗ್ತಾ ಇತ್ತು ಈ ನಲಂದ ಯೂನಿವರ್ಸಿಟಿಯಲ್ಲಿ? ಸರಿಯಾದ ಉತ್ತರ ಬೌದ್ಧ ಧರ್ಮದ ಕುರಿತಾಗಿ ಇಲ್ಲಿ ಅಧ್ಯಯನ ಮತ್ತು ದರ್ಶನದ ಕುರಿತಾಗಿ ಅಧ್ಯಯನ ಮಾಡಲಾಗ್ತಾ ಇತ್ತು. ಬೌದ್ಧ ಧರ್ಮವನ್ನು ಭಾರತದ ಹೊರಗೆ ಪ್ರಚಾರ ಮಾಡಿದವರು ಯಾರು? ಸರಿಯಾದ ಉತ್ತರ ಅಶೋಕ. ಅಶೋಕ ಬೌದ್ಧ ಧರ್ಮವನ್ನು ಭಾರತದ ಹೊರಗೆ ಶ್ರೀಲಂಕಾ, ಆಗ್ನೇಯ ಏಷ್ಯಾ, ಮಧ್ಯ ಏಷ್ಯಾ, ಆಗ್ನೇಯ ಏಷ್ಯಾ, ಮಧ್ಯ ಏಷ್ಯಾ, ಗ್ರೀಸ್ ಅಥವಾ ಗ್ರೀಕ್, ಈಜಿಪ್ಟ್ ಈ ದೇಶಗಳಿಗೆ ಬೌದ್ಧ ಮಿಷನರಿಗಳನ್ನು ಕಳಿಸ್ಕೊಡ್ತಾನೆ. ಬೌದ್ಧ ಮಿಷನರಿಗಳನ್ನು ಕಳಿಸಿದ. ಆ ಮೂಲಕ ಭಾರತದ ಹೊರಗೆ ಬೌದ್ಧ ಧರ್ಮ ಬೆಳೆಯೋದಕ್ಕೆ ಕಾರಣಕರ್ತನಾದ. ಸರ್ವಧಾಮನ್ ಎಂಬ ಬಿರುದನ್ನು ಪಡೆದ ಭಾರತದ ಮೊದಲ ದೊರೆ ಯಾರು? ಸರಿಯಾದ ಉತ್ತರ ಅಶೋಕ. ಸರ್ವಧಾಮನ್ ಅಂದರೆ ಎಲ್ಲರನ್ನು ಗೆದ್ದವನು ಅನ್ನುವಂಥ ಅರ್ಥ. ಈ ಕೆಳಗಿನ ಯಾವ ಭಾರತೀಯ ಗಣಿತಜ್ಞರು ಬೀಜಗಣಿತ ಮತ್ತು ಜ್ಯಾಮಿತಿಗೆ ಅನೇಕ ಕೊಡುಗೆಗಳನ್ನು ನೀಡಿದರು? ಸರಿಯಾದ ಉತ್ತರ Brahmagupta. Option C is the right answer, Brahmagupta. ಪ್ರಸಿದ್ಧ ಅಜಂತ ಮತ್ತು ಎಲ್ಲೋರದ ಗುಹಾಂತರ ದೇವಾಲಯಗಳು ಯಾವ ರಾಜ್ಯದಲ್ಲಿವೆ? ಸರಿಯಾದ ಉತ್ತರ ಇವು ಮಹಾರಾಷ್ಟ್ರ ರಾಜ್ಯದಲ್ಲಿರುವಂಥವು. Option C is the right answer. Sindhu ನದಿ ನಾಗರಿಕತೆ ಕಾಲದ ಪ್ರಸಿದ್ಧ ಸ್ನಾನದ ಗೃಹ ಎಲ್ಲಿ ಕಂಡುಬಂದಿತು? ಸರಿಯಾದ ಉತ್ತರ ಇದು ಮಹೇಂಜೋದಾರನಲ್ಲಿ ಕಂಡುಬಂತು. ಮಹೇಂಜೋದಾರಕ್ಕೆ ಇನ್ನೊಂದು ಹೆಸರಿತ್ತು, ಮಡಿದವರ ದಿಬ್ಬ. ಮಡಿದವರ ದಿಬ್ಬ ಅನ್ನುವಂಥ ಹೆಸರಿತ್ತು. ಇಲ್ಲಿ ಒಂದು ವಿಶಾಲವಾದ ಸ್ನಾನದ ಗೃಹ ಕೂಡ ಕಂಡುಬಂತು ಮೊಹೆಂಜೋದಾರೋನಲ್ಲಿ. ಇನ್ನು ಹರಪ್ಪದ ಬಗ್ಗೆ ಹೇಳೋದಾದರೆ ಹರಪ್ಪ ಇದೆಯಲ್ಲ, ಇದು ರಾವಿ ನದಿಯ ದಂಡೆ ಮೇಲಿದೆ. ರಾವಿ ನದಿ ದಂಡೆ ಮೇಲಿದೆ ಮತ್ತು ಸಿಂಧೂ ನದಿ ನಾಗರಿಕತೆಯ ಕಾಲದ ಮೊದಲ ನೆಲೆ ಇದು. ಕಾಲದ ಫಸ್ಟ್ ಸೈಟ್ ಅಂತ ಹೇಳ್ತಾರೆ ಇದನ್ನು, ಫಸ್ಟ್ ಸೈಟ್ ಅಥವಾ ಮೊದಲ ನೆಲೆ ಅಂತ ಹೇಳ್ತಾರೆ. ಇನ್ನು ಕಾಲಿಬಂಗನ ವಿಶೇಷತೆ ಏನು ಕೇಳಿದ್ರೆ, ಕಾಲಿಬಂಗನಲ್ಲಿ ಕಪ್ಪು ಬಳೆಗಳು ಸಿಕ್ಕಿದವು. ಕಪ್ಪು ಬಳೆಗಳು ಸಿಕ್ಕಿದವು. ಇನ್ನು ಮೊಹೆಂಜೋದಾರ ಬಗ್ಗೆ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಇದೆ, ನೋಟ್ ಮಾಡ್ಕೊಳ್ಳಿ, ತುಂಬ ಎಕ್ಸಾಮಲ್ಲಿ ಕೇಳಿದ್ದಾರೆ. ಮಹೇಂಜೋದಾರು ಮಹೇಂಜೋದಾರ ಬಗ್ಗೆ ಇರುವಂಥ ಇನ್ನೊಂದು ಇಂಪಾರ್ಟೆಂಟ್ ಅಂಶ ಏನು ಕೇಳಿದ್ರೆ, ಇದನ್ನು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಉತ್ಖನನ ಮಾಡಿ ಕಂಡುಹಿಡಿದಿದ್ದು ಯಾರು ಕೇಳಿದ್ರೆ R D Banerjee. R D Banerjee ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ನೋಟ್ ಮಾಡ್ಕೊಳ್ಳಿ. ಲೋಥಾಲ್ ನಗರವು ಯಾವ ನದಿಯ ತೀರದಲ್ಲಿತ್ತು? ಸರಿಯಾದ ಉತ್ತರ ಇದು ಬೊಗಾವಾ ಎನ್ನುವಂತಹ ನದಿ ತೀರದಲ್ಲಿತ್ತು ಲೋಥಾಲ್ ನಗರ. Option C is the right answer. ಲೋಥಾಲ್ನ ವಿಶೇಷತೆ ಏನು ಕೇಳಿದ್ರೆ, ಲೋಥಾಲ್ ಸಿಂಧೂ ನದಿ ನಾಗರಿಕತೆ ಕಾಲದ ಹಡಗು ಕಟ್ಟೆಯಾಗಿತ್ತು. ಹಡಗು ಹಡಗು ಕಟ್ಟೆ.
ಹಡಗು ಕಟ್ಟೆಯಾಗಿತ್ತು. ಸಿಂಧೂ ನದಿ ನಾಗರಿಕತೆ ಕಾಲದ ಹಡಗು ಕಟ್ಟೆ ಯಾವುದು ಕೇಳಿದ್ರೆ ಲೋಥಾಲ್. ವೇದಗಳ ಕಾಲದ ಕುಬಾ ಎಂಬ ನದಿ ಎಲ್ಲಿತ್ತು? ಸೊ ವೇದಗಳ ಕಾಲದಲ್ಲಿನ ಕುಬಾ ಎಂಬ ನದಿ ಪ್ರಸ್ತುತ ಅಫ್ಘಾನಿಸ್ತಾನದ ಹತ್ತಿರ ಇತ್ತು. Option is the right answer. ಇದಕ್ಕೆ ಕಾಬೂಲ್ ನದಿ ಅಂತೇಳಿ ಕರೆದ್ರು ಮುಂದೆ. ಈ ಕೆಳಗಿನ ಯಾರು ಜೈನ ಧರ್ಮವನ್ನು ದಕ್ಷಿಣ ಭಾರತಕ್ಕೆ ಪಸರಿಸಿದರು? ಸರಿಯಾದ ಉತ್ತರ ಭದ್ರಬಾಹು. ಭದ್ರಬಾಹು ಎನ್ನುವಂತಹ ಜೈನ ಮುನಿ ಇವರು ಶ್ರವಣ ಬೆಳಗೊಳ ಬೆಳಗೊಳಕ್ಕೆ ಸಲ್ಲೇಖನ ವ್ರತಕ್ಕೆ ಬರ್ತಾರೆ. ಶ್ರವಣ ಬೆಳಗೊಳದಲ್ಲಿ ಸಲ್ಲೇಖನ ವ್ರತವನ್ನು ಆಚರಿಸ್ತಾರೆ ಮತ್ತು ಆ ಮೂಲಕವಾಗಿ ಜೈನ ಧರ್ಮವನ್ನು ದಕ್ಷಿಣ ಭಾರತಕ್ಕೆ ಪಸರಿಸಿದರು. ಜೈನ ಧರ್ಮದ ಮೊದಲ ತೀರ್ಥಂಕರ ಯಾರು? ಸರಿಯಾದ ಉತ್ತರ Rishabhanatha. Option B is the right answer, Rishabhanatha. So Mahavira ಅವರ ಬಗ್ಗೆ ಹೇಳೋದಾದರೆ ಮಹಾವೀರ ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರ. ಮಹಾವೀರ ಜೈನನು ಕೊನೆಯುಸಿರೆಳೆದ ಸ್ಥಳ ಯಾವುದು? ಸರಿಯಾದ ಉತ್ತರ ಪಾವಪುರಿ. ಬಿಹಾರದ ಪಾವಪುರಿಯಲ್ಲಿ ಮಹಾವೀರ ತನ್ನ ಕೊನೆಯುಸಿರನ್ನು ಎಳಿತಾನೆ. ಈತ ಕ್ರಿಸ್ತಪೂರ್ವ ಐದುನೂರ ಇಪ್ಪತ್ತೇಳರಲ್ಲಿ ಮರಣ ಹೊಂದಿದ. ಹಾಗಾದರೆ ಈತನ ಜನನ ಯಾವಾಗಾಗಿತ್ತು ನೋಡಿದ್ರೆ ಮಹಾವೀರ ಜೈನ ಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ. ಶ್ರವಣಬೆಳಗೊಳದಲ್ಲಿ ಗೊಮ್ಮಟೇಶ್ವರ ಮೂರ್ತಿಯನ್ನು ಸ್ಥಾಪಿಸಿದವರು ಯಾರು? ಸರಿಯಾದ ಉತ್ತರ Chavundaraya. Option is the right answer. ಈ ಕೆಳಗಿನ ಯಾವ ದೊರೆಯು ಕುಶಾನ ಸಾಮ್ರಾಜ್ಯದ ಪ್ರಮುಖ ದೊರೆ? ಸರಿಯಾದ ಉತ್ತರ ಒಂದನೇ ಕಡ್ಫೀಸಸ್. ಕುಶಾನರ ಪ್ರಮುಖ ದೊರೆ ಈತ ಒಂದನೇ ಕಡ್ಫೀಸಸ್. ಪರಮ ಭಾಗವತ ಎಂಬ ಬಿರುದು ಹೊಂದಿದ್ದ ಗುಪ್ತ ದೊರೆ ಯಾರು? ತುಂಬ ಸರಿ ಎಕ್ಸಾಮಲ್ಲಿ ಕೇಳಿದ್ದಾರೆ, ಇದನ್ನ ನೋಟ್ ಮಾಡ್ಕೊಳ್ಳಿ. ಪರಮ ಭಾಗವತ. ಸೊ ಈ ಬಿರುದು ಎರಡನೇ ಚಂದ್ರಗುಪ್ತನಿಗಿತ್ತು. Option B is the right answer. Kumara Sambhava ಎಂಬ ಕೃತಿಯನ್ನು ರಚಿಸಿದವರು ಯಾರು? ಸರಿಯಾದ ಉತ್ತರ ಕಾಳಿದಾಸ. ಕಾಳಿದಾಸ ಕುಮಾರ ಸಂಭವ ಅಲ್ಲದೆ ಇನ್ನೂ ಅನೇಕ ಪ್ರಸಿದ್ಧ ಕೃತಿಗಳನ್ನು ರಚನೆ ಮಾಡ್ತಾನೆ. ಒಂದೊಂದಾಗಿ ನೋಡ್ತಾ ಹೋದರೆ ಮಾಲವಿಕಾಗ್ನಿಮಿತ್ರ, ಮಾಲವಿಕಾಗ್ನಿಮಿತ್ರ ಒಂದು ಪ್ರಸಿದ್ಧವಾದ ಕೃತಿ. ಹಾಗೆಯೇ ಮೇಘದೂತ, ಮೇಘದೂತ, ಇನ್ನು ರಘುವಂಶ, ರಘುವಂಶ ಮತ್ತು ಮೇಲೆ ಹೇಳಿದಂಥ ಕುಮಾರ ಸಂಭವ.
ಇವು ಕಾಳಿದಾಸನ ಪ್ರಮುಖ ಕೃತಿಗಳು. ಇನ್ನು ಬಾಣಭಟ್ಟನ ಪ್ರಮುಖ ಕೃತಿ ಯಾವುದು ನೋಡಿದ್ರೆ ಹರ್ಷಚರಿತೆ. ಹರ್ಷಚರಿತೆ ಹರ್ಷವರ್ಧನ್ನ ಆತ್ಮಕಥೆಯಾಗಿದೆ, ಬಯೋಗ್ರಫಿ. ಚಾಂದ್ ಬರ್ದಾಯಿ ಇದು ಯಾವುದು ಕೇಳಿದ್ರೆ ಪೃಥ್ವಿರಾಜ ರಾಸು. ಹರಿಸೇನಂದು ಇಲ್ಲೇ ನೋಡೋಣ. ಹರಿಸೇನ ಪ್ರಶಸ್ತಿ ಎನ್ನುವಂಥ ಕೃತಿಯನ್ನು ರಚನೆ ಮಾಡ್ತಾನೆ. ಚಾಂದ್ ಬರ್ದಾಯಿ ಇದು ಯಾವುದು ಕೇಳಿದ್ರೆ ಚಾಂದ್ ಬರ್ದಾಯಿ ಪೃಥ್ವಿರಾಜ ರಾಸು, ಪೃಥ್ವಿರಾಜ ರಾಸು. ಇವೆಲ್ಲವೂ ಕೂಡ ಅಂಶಗಳು ನೆನಪಿರಲಿ. ಈ ಸೆಷನ್ ಕೊನೆಯ ಪ್ರಶ್ನೆ ಈ ರೀತಿ ಇದೆ. ಹ್ಯುಯೆನ್ ಸಾಂಗ್, ಚೀನಿ ಯಾತ್ರಿಕ ಹ್ಯುಯೆನ್ ಸಾಂಗ್ ಕೆಳಗಿನ ಯಾವ ದೊರೆಯ ಆಸ್ಥಾನಕ್ಕೆ ಸಂದರ್ಶನ ನೀಡಿದ್ದ, ಭೇಟಿ ನೀಡಿದ್ದ? ಆಪ್ಷನ್ಸ್ ಈ ರೀತಿ ಇದೆ: ಅಶೋಕ, ವಿಷ್ಣುಗುಪ್ತ, ಸಮುದ್ರಗುಪ್ತ, ಹರ್ಷವರ್ಧನ. ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.